ಅರೆ ವಾಹ್! ಇಷ್ಟು ದಿನಗಳಿಂದ ಕಾದು ನಿಂತುದಕ್ಕೆ ಕಾಮದ ಕೆರೆಯಂತೆ ಎದುರು ನಿಂತಿರುವ ಈ ಗುಲಾಬಿ ಸುಂದರಿ ಯಾರಾಗಿರಬಹುದು? ಇಂಥ ಚಂಗು ಗುಲಾಬಿಯಂತೆ ಚೆಲುವಿಗಾಗಿ ನನ್ನ ಕಾಮದ ಮನ ಹಾರಾಡುತ್ತದೆ. ಈ ಹೊಣೆಗಿಡಿಯ ದೇವಲೋಕದಿಂದ ಇಳಿದು ಬಂದ ಅಪ್ಸರಿಯೇ ಅಥವಾ ಬೇಲೂರಿನಿಂದ ಕಣ್ಮರೆಯಾಗಿ ಬಂದು ನಿಂತಿರುವ ಶಿಲ ಬಾಲಿಕೆಯರೇ? ಬಂಗಾರದಂತೆ ಹೊಳೆಯುತ್ತಿರುವ ಈ ಸೌಂದರ್ಯ ದೇವಿ ಎಂಬ ಪ್ರಣಯ ಪಕ್ಷಿಯನ್ನು ಒಂಟಿಯಾಗಿ ಹಾರಲು ಬಿಡದೆ ಈ ಅಂಕಿರಕ್ಕೆ ಪುಚ್ಛವನ್ನು ಕತ್ತರಿಸಿ ಈ ಕಾಮದಾಸನ ಬಹುಬಂಧನದಲ್ಲಿ ಬಂಧಿಸಲೇಬೇಕ. ಲೇ ಲಡ್ಕಿ, ಕಿತಾಬ್ ಚಾತಾ ಹೈ, ಪ್ಯಾರ್ ನಾಮ್ ಕ್ಯಾ ಸಚ್ ಬೋಲ್.
ಯಾರ ನೀನು? ನನ್ನ ಹೆಸರು ತಗೊಂಡು ನೀನೇನ ಮಾಡ್ತೀಯಾ? ಮೊದ್ಲು ನನ್ನ ದಾರಿಗೆ ಅಡ್ಡಗಟ್ಟಿ ಬರ್ತಿದ್ಯಲ್ಲ, ನೀನ್ ಯಾರು?
ನಾನು ಯಾರು? ಬ್ಯೂಟಿಫುಲ್ ಲೇಡಿ, ತುತ್ತು ಕೋಳಿಗೆ ಬಿಟ್ಟು ಬಿಗಾರಿ ನನ್ನನ್ನು ಯಾರು ಎಂದು ಕೇಳುತ್ತಿದ್ದೀಯಾ? ಮೆಚ್ಚಬೇಕು ಕಣೆ ನಿನ್ನ ಧೈರ್ಯವನ್ನು. ಈ ಕಲಿಯುಗದಲ್ಲಿ ಸತ್ಯ, ನ್ಯಾಯ, ಧರ್ಮ ಎಂಬ ಸುಂದರ ಹಾದಿಗೆ ಸಮಾಧಿಯನ್ನು ಕಟ್ಟಿ ಅದರ ಮೇಲೆ ಆ ಧರ್ಮದ ಸಿಂಹಾಸನವನ್ನು ಕಟ್ಟಲು ಪಣತೊಟ್ಟು ನಿಂತಿರುವ ಈ ಚಕ್ರವರ್ತಿ. ಈ ಸುಂದರ ನಾಡಿನಲ್ಲಿ ಮೂರು ಸಿಂಹಗಳ ಮರೆಯುತ್ತಿರುವ ಕಾಕಿ ಖಾದಿ ಕಾವಿಗೆ ಲಂಚ ಎಂಬ ಮಂಚ ಏರಿಸಿ ಹಣದ ರಾಶಿಯ ಮೇಲೆ ಮುಚ್ಚಾಕುವ ಕುತಂತ್ರ ತಂತ್ರ ಹೊಡೆಯುವ ಕುಬೇರ. ನಿನ್ನಂತ ಸೌಂದರ್ಯ ತುಂಬಿದ ಹರಿಗಿರಿಯ ಪಾಲಿಗೆ ಕ್ಷಣ ಮಾತ್ರದಲ್ಲಿ ರಥ ಸುಖದ ಸ್ವರ್ಗದಾರಿ ತೋರಿಸುವ ಈ ಮನ್ಮಥ ರಾಜ. ಆ ದೇವಲೋಕದಿಂದ ಆ ಬ್ರಹ್ಮ ಬರದ ಬರವನ್ನು ಬದಲಾಯಿಸಿ ನನ್ನ ಕಿರಬಳ್ಳಿಯಲ್ಲಿ ಆಟ ಆಡಿಸುವ ವರ್ಮ ರಾಜ ರವಿವರ್ಮ.
ಮಿಸ್ಟರ್, ನಿನ್ನ ಇತಿಹಾಸ ತಿಳ್ಕೊಂಡು ನಾನ್ ಏನ್ರಿ ಮಾಡ್ಲಿ? ಸುಮ್ನೆ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ.
ಪರಿಣಾಮ ನಿನ್ನ ಸೌಂದರ್ಯದ ರುಚಿ ಕಂಡಾಗ ನಾನು ನಿನ್ನಂತಕ ಪರಿಣಾಮಕ್ಕೆ ಎದರವನಲ್ಲ ಈ ಕಾಮದ ಭೂಪತೆ. ಕಾಮದಾರಿಗಳಿ ಕೈಗೆ ಸಿಕ್ಕ ಸುಂದರಿಯನ್ನು ಕೈ ಬಿಡಲು ನಾನೇನು ಸರ್ವತಕ ಪರೀತಿಯಾಗಿ ಸನ್ಯಾಸಿಯಲ್ಲ. ಆ ಬ್ರಹ್ಮಚಾರಿಯನ್ನು ಪಾಲಿಸುವ ಬ್ರಹ್ಮಚಾರಿಯಲ್ಲ. ಸುಮ್ಮನದು ಮಾಡದೆ ಈ ನನ್ನ ಕಾಮದ ಕೋರಿಕೆಯನ್ನು ನೆರವೇರಿಸುವ ಬಾಸುಂದರಿ ಬಾ.
ದುರಾತ್ಮ, ಪರಸ್ತ್ರೀಯನ್ನು ಕಾಮದಾಟಕ್ಕೆ ಕರೀತಿರುವ ನಿನ್ನ ಎರಡು ಕೈಯನ್ನು ಕತ್ತರಿಸಬೇಕಾಗುತ್ತೆ, ಎಚ್ಚರ.
ಎಚ್ಚರಿಕೆ. ಈ ಕುತಂತ್ರ ಬಲ ಬೀಸುವ ಬೇಟೆಗಾರನಿಗೆ ಎಚ್ಚರಿಕೆ. ನಿನ್ನಂತ ಸೌಂದರ್ಯ ತುಂಬಿದ ಹರಿಗಿರಿಯ ಪಾಲಿಗೆ ಕ್ಷಣ ಮಾತ್ರದಲ್ಲಿ ನನ್ನ ಮಲ್ಲಿಗೆಯ ಮಂಚದ ಮೇಲೆ ನೀನು ಸೀಲರನಾಗಲೇಬೇಕು. Come on baby, come on.
ಹೋದೆಯ ವಂಚಕ, ನನ್ನ ಪ್ರಾಣ ಹೋದರೂ ಸರಿಯೇ, ನಿನ್ನಂತ ಕಾಮರಕ್ಕಂಗೆ ನನ್ನ ಶೀಲ ಒಪ್ಸೋದಿಲ್ಲ. ಹಂಗು ನೀನು ಹಠ ಮಾಡಿ ಬಲವಂತದಿಂದ ನನ್ನ ಶೀಲ ಹರಣ ಮಾಡಲು ಬಂದರೆ ನನ್ನ ಪ್ರಿಯತಮನಿಂದ ಕಾದಿದೆ ನಿನಗೆ ಸಾವು.
ಸಾವು. ಲೇ ಬೀದಿಯ ಬಿಕಾರಿ ಹೆಣ್ಣೆ, ನಿನ್ನಂತ ಗರತಿ ಹೆಣ್ಣಿನಿಂದ ಈ ರವಿ ಹೊರಬರಿಗೆ ಸಾವು ಬರುವುದೆಂದಿಗೆ ಸಾಧ್ಯ? ನಿನ್ನಂತ ಚೆಲುವು ತುಂಬಿದ ಸರ್ವಸಂಗ ಸುಂದರಿ ಚೆಲುವಿನ ಚಕೋರಿಯನ್ನು ಕಂಡಾಗ ಬಿಡು ಮಾತಿಲ್ಲ. ಬಾ ನನ್ನ ಹಂದದ ಹರಿಗಿಣಿ, ನನ್ನ ಕಾಮದ ತೀರಿಸು ಬಾ.
ಏಯ್ ನಯ ವಂಚಕ, ನನ್ನಂತವಳನ್ನ ಶೀಲ ಹರಣ ಮಾಡಲು ಬಂದರೆ ಈ ಚಿತ್ರದುರ್ಗದ ಒಬ್ಬೊಬ್ಬ ಹೆಣ್ಣು ಮಗಳು ಒಳಗೆ ಒಬ್ಬವನ ಅವತಾರ ತಾಳಿ ನಿನ್ನ ರುಂಡ ಕತ್ತರಿಸ್ಬೇಕಂತ ಎಚ್ಚರ.
ಪಕ್ಕದ ಮನೆ ಹೆಣ್ಣುಗಳನ್ನು ಸೀಲರನ್ನು ಮಾಡುವಾಗ ಕೈ ತಟ್ಟು ನಡುಗುವರು, ಕೈ ತಟ್ಟು ನಗುವರು ಈ ನಿನ್ನ ಸಮಾಜ. ನಿನ್ನನ್ನು ಈ ರಣ ಹದ್ದುವಿನಿಂದ ಕಾಪಾಡುತ್ತೇನೆ ಎನ್ನುವುದು ನಿನ್ನದು ಒಂದು ಭ್ರಮೆ ಕಡೆ ಬಲೆ. ಇಂದಿನ ಸಮಾಜದಲ್ಲಿ ಏನು ನಡೆಯುತ್ತದೆ ಗೊತ್ತೇ? ತಾಳಿ ಕಟ್ಟದ ಗಂಡನನ್ನು ಪಕ್ಕದಲ್ಲಿ ಎದುರು ಹೆಣ್ಣಿನ ಜೊತೆ ಸರಸವಾಡುವ ಪ್ರಯುಕ್ತವಾದ ಕಣ್ಣಾಯ ಕಂಡು ಸುಮ್ಮನೆ ಕೊಂಡು ಕಾಲದ ಕೂಡಲೇ ಎದ್ದು ಕುಳಿತು ನೋಡುವರು ಏನಿಂದ ಸುಳ್ಳು ಸಮಾಜ. ನಿನ್ನನ್ನು ಈ ರಣ ಹದ್ದುವಿನಿಂದ ಕಾಪಾಡುತ್ತಿಲ್ಲದು. ಅದು ಬಂದು ಹೇಗೆ ಕಾಪಾಡುತ್ತಾರೆ ನಾನು ನೋಡಿಕೊಳ್ತೀನಿ. ಬಾ ಕಾಮಿನಿ, ಹತ್ತಿರ ಬಾ.
ಏಯ್ ಬಂದ ದಾರಿಗೆ ಸುಂಕವಿಲ್ಲವೆಂದು ಸುಮ್ಮನೆ ಹೋಗ್ತಾ ಇರು. ನನ್ನ ದಾರಿಗೆ ಅಡ್ಡ ಬಂದ್ರೆ ಈ ಗರತಿ ಚಪ್ಪಲ ಚಪ್ಪಲಿ ಮೋಕ್ಷ ಮಾಡ್ಬೇಕಂತ ಎಚ್ಚರ.
ಏನನ್ನು ಬೊಗಳಿದೆಯಲ್ಲ ಗಡ್ಡೆಯನ್ನು? ಈ ರವಿವರ್ಮನಿಗೆ ಚಪ್ಪಲೆ ತಂದಿದ್ಯಾ? ನಿನ್ನನ್ನು ಸುಮ್ಮನೆ ಬಿಟ್ಟರೆ ಈ ನನಗೆ ವಿಕ್ರಮನಿಗೆ ಅವಮಾನ. ದುಂಡು ಮಲ್ಲಿಗೆಯ ಮುಡಿಯುತ್ತಿರುವ ನನ್ನ ಕಾಮದ ಅರಗಿಣಿ ನಿನ್ನಗಾಗಿ ಕಾದಿದೆ ನನ್ನ ಅರಮನೆಯ ಮಂಚಕ. ಆ ನನ್ನ ಮಲ್ಲಿಗೆಯ ಮಂಚದ ಮೇಲೆ ನೀನು ಶೀಲರನ ಆಗಲೇಬೇಕು.
ಲೇ ಮೂರು ಲೋಕದ ಸುಂದರಿ, ನಾನೇ ಸುಂದರಿ ಅಂತ ಮರೆಯಬೇಡ ಕಣೆ, ಲಕ್ಷಗಟ್ಟಲೆ ಎಣ್ಣೆ. ಇಂದು ಈ ಕಾಮಕದ ಪಕ್ಷಿಯಿಂದ ತಪ್ಪಿಸಿಕೊಂಡಿರಬಹುದು, ಆದರೆ ಒಂದಲ್ಲ ಒಂದು ದಿನ ನಿನ್ನ ಸೀಲೆ ಎಂಬ ಪಕ್ಷಿ ಎಂದು ರಂಗೋಲಿಯ ಚುಕ್ಕಿಯಲ್ಲಿ ಕಾಮದಾಟ ಆಡುವ ಅಂಜದ ಗಂಡು ನಾನಾಗಲಿಲ್ಲ. ಮೌನದಿರುವ ಜೀವನದಲ್ಲಿ ಕುತಂತ್ರ ನಾಟಕ ಆಡುವುದರ ಅಂತಕ ನರರಾಕ್ಷಸ ನಾನಲ್ಲ. ಲೇ ಬಜಾರದ ಬಾಲೆ, ಇನ್ನು ಮುಂದೆ ನಿನ್ನ ಬಾಳೆಂಬ ಪುಟದಲ್ಲಿ ಕಾದಿದೆ ಈಗ ಇವರ ಮನೆಯಿಂದ ಕರಳಿನ ದರ್ಶನ. ಅಂತರದಲ್ಲಿ ಈ ಮನ್ಮಥ ರಾಜನಿಗೆ ನಿನ್ನ ಸೌಂದರ್ಯ ತುಂಬಿದ ಶೀಲ ದರ್ಶನ. ಇಲ್ಲವಾದರೆ ಈ ಮಧು ಕಾಮರೇಜನಿಂದ ಸಾವು ಎಂಬ ಅರಮನೆಯ ನರಕ ದರ್ಶನ.